ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಯಾವುದೇ ಆಕ್ಷನ್ ಪ್ಲಾನ್ ಮಾಡದೆ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸದೆ ಹದಿನೈದನೇ ಹಣಕಾಸು ಮತ್ತು ವರ್ಗ ಒಂದು ಗ್ರಾಮ ವಿಕಾಸ ಹಣ ಹಾಗೂ ಕರ್ತಿಕೆರೆ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಎಲ್ಲ ಕೆರೆಗಳ ಅಭಿವೃದ್ಧಿಗೋಸ್ಕರ ಹಾಕಿದ ಏಳು ಲಕ್ಷ ಹತ್ತು ಸಾವಿರ ರೂಗಳನ್ನು ಯಾವುದೇ ಅಭಿವೃದ್ಧಿಗೆ ಬಳಸದೆ ಆಗಿನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಸೇರಿಕೊಂಡು ವೈಯಕ್ತಿಕವಾಗಿ ಈ ಹಣವನ್ನು ಬಳಸಿಕೊಂಡಿದ್ದಾರೆ ಎಂದು ಕರ್ತಿಕೆರೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿದ್ದರಾಮೇಶ್ವರ ಅವರು ಆರೋಪಿಸಿದ್ದಾರೆ.
ಅಲ್ಲಿ ಯಾವುದೇ ರೀತಿ ಆಕ್ಷನ್ ಪ್ಲಾನು ಏನು ಮಾಡ್ದೇ ತುಂಬ ದುಡ್ಡು ಮೂವತ್ತು ಲಕ್ಷ ದುಡ್ಡು ದುರ್ಬಳಕೆ ಮಾಡಿದ್ದಾರೆ. ಇದ್ರ ಬಗ್ಗೆ ವಿಚಾರವಾಗಿ ಸಿ ಎಸ್ ಸಿಗೆ, ಇ ಒಗೆ ಯಾರಿಗೇ ದೂರು ಕೊಟ್ಟರು ಯಾರೂ ಸ್ಪಂದಿಸ್ತಾ ಇಲ್ಲ. ಆಮೇಲೆ ಮೊನ್ನೆ ನಡೆದ ಸದಸ್ಯ ಇದು ಮೀಟಿಂಗಲ್ಲೂ ಕೂಡ ತುಂಬ ಚರ್ಚೆ, ನಮ್ಮ ವಿರುದ್ಧವಾಗಿ ಟೆಂಡರ್ ಕರಿತೀವಿ ಅಂತ ಹೋಗ್ತಾರೆ. ಅದಕ್ಕೆ ಇವರಿಗೆ ಕಾನೂನು ಕ್ರಮವಾಗಿ ಪೇಪರ್ ಸ್ಟೇಟ್ಮೆಂಟ್ ಮುಖಾಂತರವಾಗಿ ಅವರಿಗೆ ಕಾನೂನುವಾಗಿ ಸರ್ಕಾರದ ಲೆವೆಲಿ ಮುಟ್ಟಿಸ್ತಾ ಇದೆ. ಅಲ್ಲಿ ಯಾವುದೇ ರೀತಿ ಆಕ್ಷನ್ ಪ್ಲಾನು ಏನು ಮಾಡ್ದೇ ತುಂಬ ದುಡ್ಡು ಮೂವತ್ತು ಲಕ್ಷ ದುಡ್ಡು ದುರ್ಬಳಕೆ ಮಾಡಿದ್ದಾರೆ. ಇದ್ರ ಬಗ್ಗೆ ವಿಚಾರವಾಗಿ ಸಿ ಎಸ್ ಸಿಗೆ, ಇ ಒಗೆ ಯಾರಿಗೇ ದೂರು ಕೊಟ್ಟರು ಯಾರೂ ಸ್ಪಂದಿಸ್ತಾ ಇಲ್ಲ. ಆಮೇಲೆ ಮೊನ್ನೆ ನಡೆದ ಸದಸ್ಯ ಇದು ಮೀಟಿಂಗಲ್ಲೂ ಕೂಡ ತುಂಬ ಚರ್ಚೆ, ನಮ್ಮ ವಿರುದ್ಧವಾಗಿ ಟೆಂಡರ್ ಕರಿತೀವಿ ಅಂತ ಹೋಗ್ತಾರೆ. ಅದಕ್ಕೆ ಇವರಿಗೆ ಕಾನೂನು ಕ್ರಮವಾಗಿ ಪೇಪರ್ ಸ್ಟೇಟ್ಮೆಂಟ್ ಮುಖಾಂತರವಾಗಿ ಅವರಿಗೆ ಕಾನೂನುವಾಗಿ ಸರ್ಕಾರದ ಲೆವೆಲಿ ಮುಟ್ಟಿಸ್ತಾ ಇದೆ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸಿ ಇವಾಗ ಸಿ ಎಸ್ ಸಿಗೆಲ್ಲ ಹೋಗಿ ನೋಟಿಸ್ ಕೊಟ್ಟರು ಕೂಡ ಯಾರೂ ಕೂಡ ಇದುವರೆಗೂ ಅದನ್ನು ಕ್ರಮ ಕೈಗೊಂಡಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹದಿನೈದನೇ ಹಣಕಾಸು ಮತ್ತು ವರ್ಗ ಒಂದರ ಹಣವನ್ನು ಯೂನಿಯನ್ ಬ್ಯಾಂಕ್ ಸೆಲ್ಫ್ ಚೆಕ್ ಮತ್ತು ಹಿರೇಮಗಳೂರು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಚೆಕ್ ಸೇರಿ ಅಧ್ಯಕ್ಷರು ಮತ್ತು ಪಿಡಿಒ ಸಹಿ ಮಾಡಿ ಐದರಿಂದ ಆರು ಬಳಸಿಕೊಂಡಿದ್ದು, ಒಟ್ಟು ಇಪ್ಪತ್ನಾಲ್ಕು ಲಕ್ಷ ಬಳಸಿಕೊಂಡಿದ್ದಾರೆ. ಹಲವು ಬಾರಿ ಜಿಲ್ಲಾ ಪಂಚಾಯಿತಿ ಸಿಇಒ ಮತ್ತು ತಾಲೂಕು ಪಂಚಾಯಿತಿ ಇಒ ಅವರಿಗೆ ಹಲವು ಬಾರಿ ಅರ್ಜಿ ದೂರನ್ನ ಕೊಟ್ಟರೂ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸಾರ್ವಜನಿಕರ ಹಣವನ್ನ ದುರುಪಯೋಗ ಪಡಿಸಿದ ಇವರ ಮೇಲೆ ಕ್ರಮ ಕೈಗೊಳ್ಳದಿದ್ದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ನಾವು ನಾವು ಕೋರಂ ಇಲ್ಲ, ನಾನು ಒಬ್ಬನೇ ಕಾಂಗ್ರೆಸ್ನ, ಅವರೆಲ್ಲ ಬಿ ಜೆ ಪಿ ಇದ್ದಾರೆ. ಆದರೆ ಅವ್ರದ್ದೇ ಕೋರಂ ಇದೆ, ಏನು ಅವ್ರು ಆಡಿದ್ದೇ ಆಟ ಅಂದ್ಕೊಂಡು ಸಾರ್ವಜನಿಕರ ದುಡ್ಡನ್ನು ತುಂಬ ದುರ್ಬಳಕೆ ಮಾಡಿಸ್ತಾ ಇದ್ದಾರೆ. ಯಾವುದೇ ರೀತಿ ಜನಕ್ಕೆ ತಲುಪುವಂಥ ದುಡ್ಡನ್ನೆಲ್ಲ ಸ್ವಯಾರ್ಜಿತವಾಗಿ ಸೆಲ್ಫ್ ಚೆಕ್ ತಾನಕ್ಕೆ ಕಾನೂನಲ್ಲಿ ಯಾರಿಗೂ ಅಧಿಕಾರ ಇಲ್ಲ ಸರ್. ಆನ್ಲೈನ್ ಮುಖಾಂತರ ಬಿಲ್ಲನ್ನು ಪೇ ಮಾಡ್ಬೇಕು ಅವರು. ಅವ್ರೇನು ಮಾಡ್ತಾರೆ, ಸೆಲ್ಫ್ ಚೆಕ್ ತೊಗೊಂಡಿದ್ದಾರೆ ಯೂನಿಯನ್ ಬ್ಯಾಂಕಲ್ಲಿ ಏಳೇಳು ಲಕ್ಷ, ಹತ್ತತ್ತು ಲಕ್ಷ, ಎಂಟೆಂಟು ಲಕ್ಷ ಎಲ್ಲ. ಅವ್ರು ನೂರು ರೂಪಾಯಿನೂ ಕೂಡ ಮಾಡಿದ್ರು ಆನ್ಲೈನಲ್ಲೇ ಮಾಡ್ಬೇಕು ಅವರು. ಆಗಿನ ಪಿ ಡಿ ಒ ಅಧ್ಯಕ್ಷರುಗಳು ಸೇರಿ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಆಚೆ ಅದು ಈಚೆಲ್ಲ ಪರವಾಗಿಲ್ಲ.
ನೀಟಾಗಿ ಕಾರ್ಯ ಅಭಿವೃದ್ಧಿಗಳು ಮಾಡ್ಕೊ ಹೋಗ್ತಾರೆ. ಕೆರೆಗೆ ಅಂತೇಳಿ ಏಳು ಲಕ್ಷ ಸ್ವಲ್ಪ ದುಡ್ಡು ಹಾಕಿದ್ದಾರೆ, ಅದನ್ನು ವೈಯಕ್ತಿಕವಾಗಿ ಬಳಸ್ಕೊಂಡಿದ್ದಾರೆ. ಕೆರೆ ಯಾವುದೇ ರೀತಿ ಕೆರೆ ಕರ್ತಿಕೆರೆ ಪಂಚಾಯತ್ ಸಂಬಂಧಪಟ್ಟ ಕೆರೆಗಳು ಅಭಿವೃದ್ಧಿ ಆಗಿಲ್ಲ. ಆಮೇಲೆ ಗ್ರಾಮ ವಿಕಾಸ ದುಡ್ಡಿಗೆ ಹಾಕಿದ್ದಾರೆ, ಅದನ್ನು ಕೂಡ ಯಾರಿಗೂ ಜನಕ್ಕೆ ಅಭಿವೃದ್ಧಿಗೆ ಹಾಕಿಲ್ಲ. ಕೋರಂ ಇರೋದು ಒಂದೇ ಒಂದು ಕಾರಣಕ್ಕೆ ಅವ್ರು ಜಾಸ್ತಿ ಇದ್ದಾರೆ ಅಂತಂದ್ಬಿಟ್ಟು ಅವರು ಏನು ಆಡ್ತಾ ಅವ್ರದ್ದು ಆಡಿದ್ದೆ ಆಟ ಆಡ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾರಿಗೆ ದೊಡ್ಡ ಅಧಿಕಾರಿಗಳಿಗೆ ಸಿ ಎಸ್ಗೆ ಇವಾಗ ನಾನೇ ಹೋಗಿ ಅರ್ಜಿ ಕೊಟ್ಟು ಬಂದ್ರು ಒಂದು ಅರ್ಜಿಗೂ ಅರ್ಜಿಗೂ ಕೂಡ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ ಇದುವರೆಗೂ. ಅದಕ್ಕೆ ತುಂಬ ಬೇಜಾರಾಗಿ ಮನೆ ನೊಂದು ಇದನ್ನು ನಾವು ಇದ್ರ ಮಟ್ಟ ಲೆವೆಲ್ಗೆ ಸರ್ಕಾರದ ಮುಟ್ಟಿಸ್ಬೇಕು ಅಂತೇಳಿ ಪ್ರೆಸ್ ಮೀಟಿಗೆ ಬಂದೆ ಸರ್.
ಸುದ್ದಿಗೋಷ್ಠಿಯಲ್ಲಿ ಚಂದ್ರು, ಲಾಕೇಶ್, ಪ್ರಕಾಶ್ ಉಪಸ್ಥಿತರಿದ್ದರು.